ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕು ದಿಬ್ಬೂರಲ್ಲಿ ಅಂಚೆಯ ತಲಕಾಲಬೆಟ್ಟ ಗ್ರಾಮ ಪಂಚಾಯಿತಿ ಸೇರಿದ ಹಿಂದೂ ಧಾರ್ಮಿಕ ಸಂಸ್ಥೆ ಹಾಗೂ ಧರ್ಮಾದಾಯ ದತ್ತಿ ಇಲಾಖೆ ಸೇರಿದ ಶ್ರೀ ಭೂನೀಳಾ ಸಮೇತ ವೆಂಕಟರಮಣ ಸ್ವಾಮಿ ಸನ್ನಿಧಿಯಲ್ಲಿ ಶ್ರಾವಣ ಮಾಸದ ಮೂರನೇ ಶ್ರಾವಣ ಶನಿವಾರದ ಪ್ರಯುಕ್ತ ದೇವರಿಗೆ ಅಭಿಷೇಕ, ವಿಶೇಷ ಅಲಂಕಾರ, ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ, ಅನ್ನ ಸಂತರ್ಪಣೆ ಪೂಜಾ ಕಾರ್ಯಕ್ರಮವನ್ನು ದೇವಾಲಯದ ಸಮಿತಿಯಿಂದ ಏರ್ಪಡಿಸಲಾಗಿತ್ತು. ಈ ದೇವಾಲಯವು ಸುಮಾರು ಸಾವಿರಾರು ವರ್ಷಗಳ ಇತಿಹಾಸವನ್ನ ಹೊಂದಿರುವುದು ವಿಶೇಷ. ಈ ದೇವಾಲಯದ ಪ್ರಾಂತ್ಯದಲ್ಲಿ ಶ್ರೀ ವಾಲ್ಮೀಕಿ ಮಹರ್ಷಿ ಋಷಿ ಮುನಿಗಳು ನೆಲೆಸಿರುವಂತಹ ಉದಾಹರಣೆಗಳು ಈ ದೇವಾಲಯದಲ್ಲಿ ಸಿಗುತ್ತದೆ. ಶ್ರೀ ವೆಂಕಟರಮಣ ಸ್ವಾಮಿ ಮನೆ ದೇವರು ಆಗಿರುವುದರಿಂದ ಶ್ರಾವಣ ಮಾಸದ ಶ್ರಾವಣ ಶನಿವಾರಗಳಲ್ಲಿ ಕರ್ನಾಟಕದಾದ್ಯಂತ ಇರುವಂತಹ ಭಕ್ತರು ಕುಟುಂಬ ಸಮೇತವಾಗಿ ಆಗಮಿಸಿ ದೇವರ ದರ್ಶನವನ್ನ ಪಡೆದು ತೀರ್ಥ ಪ್ರಸಾದವನ್ನ ಸ್ವೀಕರಿಸಿ ಆ ದೇವರ ಕೃಪೆಗೆ ಪಾತ್ರರಾಗುತ್ತಾರೆ.
ವೆಂಕಟಾಚಲಪತಿ నీ చరణాలే సద్గతి. ವೆಂಕಟಾಚಲಪತಿ నీ చరణ ವೆಂಕಟಾಚಲಪತಿ నీ ಚರಣಾಲೇ ಸದ್ಗತಿ. ವೆಂಕಟಾಚಲಪತಿ నీ ಚರಣ.
ನಾಗರಾಜ್ ಅಂತ. ನಾನು ಈ ದೇವಾಲಯದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷ. ನಮ್ದು ಈ ಸಮಿತಿ ಬಂದು ಸುಮಾರು ಆ, ಫೆಬ್ರವರಿಯಲ್ಲಿ ಈ ಸಮಿತಿ ಅಸ್ತಿತ್ವ ಬಂದಿರೋದು. ಈ ದೇವಾಲಯದ ಪುರಾತನ ಒಂದು ಸಾವಿರ ವರ್ಷ ಇತಿಹಾಸವುಳ್ಳುವಂತ ಈ ಒಂದು ದೇವಾಲಯ ಈ ವೆಂಕಟರಮಣ ಸ್ವಾಮಿ ತಲಕಾಯಲ ಬೆಟ್ಟ ವೆಂಕಟರಮಣ ಸ್ವಾಮಿ ಅಂದ್ರೆ ಪ್ರಸಿದ್ಧವಾದಂಥ ಒಂದು ಹೆಸರಿರುವಂಥ ಒಂದು ದೇವಾಲಯ. ಇದು ದಕ್ಷಿಣ ಕಾಶಿ ಅಂತಾನೆ ಇದಕ್ಕೆ ಹೆಸರುವಾಸಿ ಇದೆ. ಈ ದೇವಾಲಯಕ್ಕೆ ಸುಮಾರು ನಮ್ಮ ರಾಜ್ಯದ ಎಲ್ಲಾ ಕಡೆಗಳಿಂದ, ನಮ್ಮ ಸುತ್ತಮುತ್ತಲ ಜಿಲ್ಲೆಗಳಿಂದ ಈ ಭಕ್ತಾದಿಗಳು ಬರ್ತಾರೆ. ಈ ಒಂದು ದೇವ್ರ ಮೇಲೆ ಎಲ್ರಿಗೂ ಸಹ ಒಂದು ನಂಬಿಕೆ, ತಮ್ಮ ಕಷ್ಟ ಸುಖ ಎಲ್ಲಕ್ಕೂ ಈಡೇರುವಂತ ನಮ್ಮ ದೇವರು ಅಂತ ಹೇಳ್ಬಿಟ್ಟು ನಮ್ಮ ವೆಂಕಟರಮಣ ಸ್ವಾಮಿ ಎರಡನೇ ತಿರುಪತಿ ಅಂತಾನೆ ಇದು ಪ್ರಸಿದ್ಧಿಯಾಗಿದೆ ಈ ಒಂದು ಪ್ರಾಂತ್ಯದಲ್ಲಿ. ಇದು ಈ ದೇವಾಲಯ ಈ ನಾಲ್ಕು ಶನಿವಾರಗಳಿಗೆ ಬಹಳ ವಿಶೇಷವಾದಂಥ ಪೂಜೆ ಪುನಸ್ಕಾರಗಳು ನಡೀತದೆ. ನಾನಾ ಕಡೆಗಿನ ಭಕ್ತರು ಸಹ ಬರ್ತಾರೆ. ಮತ್ತೆ ಎಲ್ಲ ಹರಿಕತೆ ಭಜನೆ ಪ್ರತಿ ಶನಿವಾರನೂ ಹರಿಕತೆ ಭಜನೆ ಎಲ್ಲ ನಡೀತಾ ಇರ್ತದೆ. ಆ ಮತ್ತೆ ಇಲ್ಲಿ ಈ ಯಾತ್ರಾ ಸ್ಥಳ ಒಂದು ಆಗ್ಬೇಕಾಗಿರೋದು, ಯಾತ್ರಾ ಸ್ಥಳಕ್ಕಾಗಿರುವಂಥ ಒಂದು ದೇವಸ್ಥಾನ, ಈ ಒಂದು ಪ್ರಸಿದ್ಧವಾದಂಥ ಈ ಯಾತ್ರಾ ಸ್ಥಳ ಆಗಿರುವಂಥ ದೇವಸ್ಥಾನ ಇದು. ಬೆಟ್ಟದ ಮೇಲೂ ಸಹ ವೆಂಕಟರಮಣ ಸ್ವಾಮಿ ಇಲ್ಲಿದ್ದಾರೆ. ನಾವು ಬಂದ ಮೇಲೆ ಈ ಡೆವಲಪ್ಮೆಂಟ್ ವಿಚಾರದಲ್ಲಿ ಬ ನಾನಾ ಒಂದು ಯೋಜನೆಗಳನ್ನ ನಾವು ಯೋಚನೆಯಲ್ಲಿ ಇಟ್ಕೊಂಡಿದ್ದೀವಿ. ಏನು ನಮ್ಮ ಮುಖ್ಯವಾಗಿ ಈ ದೇವಾಲಯಕ್ಕೆ ರಾಜಗೋಪುರ ಒಂದು ಕೊರತೆ ಇದೆ. ರಾಜಗೋಪುರ ಬಹಳ ಅವಶ್ಯಕತೆಯಾಗಿದೆ. ಯಾಕಂದ್ರೆ ಸುಮಾರು ನೂರು ಸಾವಿರ ವರ್ಷಗಳ ಇತಿಹಾಸದಂತ ದೇವಾಲಯಕ್ಕೆ ರಾಜಗೋಪುರನೂ ಒಂದು ಅವಶ್ಯಕತೆ. ಅದೇ ರೀತಿ ನಮ್ಮ ರಥೋತ್ಸವನೂ ಸ್ವಲ್ಪ ಈ ದೇವಾಲಯಕ್ಕೆ ಅನುಗುಣವಾಗಿಲ್ಲ. ರಥೋತ್ಸವ ರಥೋತ್ಸವ ಮಾಡಿಸ್ಬೇಕು. ಮತ್ತೆ ಈ ಇಲ್ಲಿ ಒಂದು ಛತ್ರ ಸಹ ಇದೆ ಈ ದೇವಾಲಯಕ್ಕೆ ಸಂಬಂಧಪಟ್ಟಂತೆ. ಮತ್ತೆ ಯಾತ್ರಿ ಸಹ ಯಾತ್ರಿ ನಿವಾಸನೂ ಇದೆ. ಎಲ್ಲ ಬರುವ ಭಕ್ತಾದಿಗಳಿಗೆ ಇಲ್ಲಿ ಅನುಕೂಲ ಇದೆ. ತಾವು ಯಾವುದೇ ಭಕ್ತಾದಿಗಳು ಬಂದು ರಾತ್ರಿ ಸಹ ಉಳ್ಕೊಂಡು ಹೋಗ್ಬೋದು. ಎಲ್ಲ ಭಕ್ತಾದಿಗಳಿಗೆ ಈ ದೇವರು ಒಳ್ಳೇದ್ ಮಾಡ್ಲಿ, ಅವ್ರಿಗೆ ಆಯುರು ಆಯುಷ್ಯ ಕೊಟ್ಟು ಮುಂದೆ ಈ ದೇವಾಲಯ ಅಭಿವೃದ್ಧಿಗೆ ಎಲ್ಲರೂ ಶ್ರಮಿಸ್ಲಿ ಅಂತೇಳಿ ನಾವು ಕೋರ್ತಾ ಒಂದು ಮಾತು ಅಲ್ಲ. ಈ ದೇವಾಲಯ ಏನು ಸರ್ವತೋಮುಖ ಒಂದು ಅಭಿವೃದ್ಧಿ ಆಗ್ಬೇಕಾದ್ರೆ ಮೊಟ್ಟ ಮೊದಲಿಗೆ ರಾಜಗೋಪುರ ಒಂದು ನಿರ್ಮಾಣ ಆಗ್ಬೇಕು, ಮತ್ತೆ ರಥ ಆಗ್ಬೇಕು, ಮತ್ತೆ ಒಂದು ಸುತ್ತಲೂ ಪರಿಸರ ಒಂದು ಕ್ಲೀನ್ ಆಗ್ಬೇಕು. ನಾವು ಸಹ ಒಂದು ನಾನಾ ಯೋಜನೆಗಳನ್ನ, ಈ ಅಭಿವೃದ್ಧಿ ಯೋಜನೆಗಳನ್ನ ನಾವು ಸಂಸ್ಥೆಯಲ್ಲಿ ಯೋಚನೆ ಮಾಡಿದ್ದೀವಿ. ಅದಕ್ಕೆ ಇಲ್ಲಿ ಬರುವಂತ ಭಕ್ತಾದಿಗಳು, ಈ ಸೇವಾಲಯಕ್ಕೆ ಬಂದ ಕುಟುಂಬ, ದೇವಸ್ಥಾನದ ಒಕ್ಕಲು ಕುಟುಂಬಗಳು ಸಹ ತಮ್ಮ ತನು ಮನ ಧನ ಸಹಾಯ ಮಾಡಿ ದೇವಾಲಯಕ್ಕೆ ಸಹಕಾರ ಕೊಡ್ಬೇಕಂತ ಹೇಳ್ತೀವಿ. ಅದೇ ರೀತಿ ನಾವು ರಾಜಕೀಯವಾಗಿಯೂ ಅಷ್ಟೇ ಸರ್ಕಾರದಿಂದ ಬರುವಂತ ಅನುದಾನವನ್ನು ಸಹ ಪಡೆದು ಈ ದೇವಾಲಯ ಸರ್ವತೋಮುಖ ಅಭಿವೃದ್ಧಿಗೆ ನಾವೆಲ್ಲ ನಮ್ಮ ಒಂದು ಅವಧಿಯಲ್ಲಿ ಆ ಶ್ರಮಿಸ್ತೀವಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಯಾರಾದರೂ ಮೊನ್ನೆ ಒಂದು ಸಮಿತಿಯ ಮುಖಾಂತರ ಪಕ್ಷಾತೀತವಾಗಿ ಆ ನಾವು ಒಂದು ಸಭೆಯನ್ನು ಕರೆದಿದ್ವಿ. ಅದರಲ್ಲಿ ಎಲ್ಲಾ ಪಕ್ಷದ ಮುಖಂಡರು ಸಹ ಭಾಗವಹಿಸಿದ್ರು. ನಮ್ಮ ಈ ಸ ಕ್ಷೇತ್ರದ ಶಾಸಕರು ಮತ್ತೆ ನಮ್ಮ ಆ, ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಆ ಕಾಂಗ್ರೆಸ್ ಮುಖಂಡರು ಮತ್ತೆ ಬಿಜೆಪಿ ಮುಖಂಡರು ಎಲ್ಲರೂ ಸಹ ಸಹಕಾರ ಕೊಟ್ಟು, ಜೆ ಡಿ ಎಸ್ ಅವರು ಎಲ್ಲರೂ ಸಹ ಕರೆದಿದ್ದು ಎಲ್ಲರೂ ಸಹ ನಾವು ಚರ್ಚೆ ಮಾಡಿದ್ದೀವಿ. ಎಲ್ಲರೂ ಸಹಕಾರ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ತಮ್ಮ ತಮ್ಮ ಆ ನಾಯಕರನ್ನು ಭೇಟಿ ಮಾಡಿ ಈ ದೇವಾಲಯ ಅಭಿವೃದ್ಧಿಗೆ ಎಲ್ಲರೂ ಶ್ರಮಿಸ್ಲಿಕ್ಕೆ ಒಪ್ಪಿದ್ದಾರೆ ಅಂತೇಳಿ ಈ ಸಂದರ್ಭದಲ್ಲಿ.
ಸರ್, ಈ ದೇವಾಲಯ ಇತಿಹಾಸ ಭಾರಿ ಪುರಾತನ ದೇವಸ್ಥಾನ. ಸಾವಿರ ವರ್ಷದ ಮೇಲ್ಪಟ್ಟು ಈ ದೇವಸ್ಥಾನಕ್ಕೆ ಇಷ್ಟಿದೆ. ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲೇ ಎರಡೇ ದೇವಸ್ಥಾನ ಗ್ರೇಡ್ ಒನ್ ತಹಸೀಲ್ದಾರ್ ಗ್ರೇಡ್ ಒನ್ ದೇವಸ್ಥಾನಗಳಾಗಿರೋದು ನಂದಿ ಮತ್ತು ತಲಕಾಯಲ ಬೆಟ್ಟ. ಅದರಿಂದ ಈ ದೇವಸ್ಥಾನದ ಸುಮಾರು ಒಂದು ನೂರಾರು ವರ್ಷದಿಂದ ಅನೇಕ ಕಡೆಯಿಂದ ಆಂಧ್ರ ಪ್ರದೇಶ, ತಮಿಳುನಾಡು, ಬೆಂಗಳೂರು ಈ ಕಡೆಯಿಂದ ಭಕ್ತಾದಿಗಳು ಪರ್ಮನೆಂಟಾಗಿ ಇಲ್ಲಿ ಬರ್ತಾರೆ. ಈ ದೇವರ ಮೇಲೆ ವಿಶೇಷವಾದಂಥ ಒಂಥರ ಪ್ರೀತಿ ವಿಶ್ವಾಸ ಇಟ್ಕೊಂಡಿದೆ. ಈ ದೇವಸ್ಥಾನ ಈ ದೇವಸ್ಥಾನದಲ್ಲಿ ಅಭಿವೃದ್ಧಿ ಮೊದಲಿಗೆಲ್ಲ ಇವಾಗ ಸುಮಾರು ಚೆನ್ನಾಗಿ ಆಗ್ತಾ ಇದೆ, ಇನ್ನೂ ಆಗ್ಬೇಕಾಗ್ತದೆ ದೇವಸ್ಥಾನ. ಅದರ ಬಗ್ಗೆ ನಮ್ಮ ಅಧ್ಯಕ್ಷರು ಪೂರ್ವವಾಗಿ ಡೆವಲಪ್ಮೆಂಟ್ ವಿಚಾರದಲ್ಲಿ ಅವರೇ ಹೇಳ್ತಾರೆ. ಅದರಿಂದ ಇದೊಂದು ಇತಿಹಾಸ ಇರ್ತಕ್ಕಂಥ ದೇವಸ್ಥಾನ. ಸುಮಾರು ಕೃಷ್ಣರಾಜ ಕೃಷ್ಣರಾಜ ಒಡೆಯರು ಈ ದೇವಸ್ಥಾನವನ್ನ ಕಟ್ಟಿದ್ದು. ಮೊದಲು ಆಗಿತ್ತು ಸುಮಾರು ಒಂದು ಏಳೆಂಟು ವರ್ಷ, ಏಳು ಏಳೆಂಟು ನೂರು ವರ್ಷ ಆಯ್ತು. ಆಮೇಲೆ ಬಂದು ಇಲ್ಲೇ ಹಾಲ್ಟ್ ಮಾಡಿ ಅದೇನೋ ಒಂದು ಸ್ವಪ್ನ ಬಂದು ಇಲ್ಲಿ ದೇವಸ್ಥಾನ ಕಟ್ಟಿದ್ದಾರೆ. ಅದರಿಂದ ಈ ಜಿಲ್ಲೆಯಲ್ಲೇ ಪ್ರಸಿದ್ಧವಾದಂಥ ದೇವಸ್ಥಾನ, ಚರಿತ್ರೆ ಇರ್ತಕ್ಕಂಥ ದೇವಸ್ಥಾನ. ನನ್ನ ಹೆಸರು ಅಶ್ವತ್ಥನಾರಾಯಣ ರೆಡ್ಡಿ ಅಂತ. ನಾನು ಎಕ್ಸ್ ವ್ಯವಸ್ಥಾಪಕ ಸ್ವಲ್ಪ ಅಧ್ಯಕ್ಷನು, ಈಗ ಹಾಲಿ ಧರ್ಮದರ್ಶಿ ಆಗಿದ್ದೀನಿ ಧರ್ಮದರ್ಶಿ ಆಗಿದ್ದೀನಿ ಶ್ರಾವಣ ಶನಿವಾರ ಇಲ್ಲಿ ನಾಲ್ಕು ಐದು ಶನಿವಾರ ಬರ್ತದೆ, ಒಂದ್ಸಲ ನಾಲ್ಕು ಒಂದ್ಸಲ ಐದು ಶನಿವಾರ ಬರ್ತದೆ. ಈ ಶನಿವಾರ ಶ್ರಾವಣ ಶನಿವಾರ ವಿಶೇಷವಾದಂಥ ಪೂಜೆ ಇದೆ. ಎಲ್ಲಾ ಕಡೆಯಿಂದ ಬರ್ತಾ ಇದ್ದಾರೆ, ವಿಶೇಷವಾಗಿ ಭಕ್ತರು ಬರ್ತಾರೆ. ಈ ದೇವರ ಮೇಲೆ ಇಟ್ಟ ಈ ದೇವರ ಮೇಲೆ ಇಟ್ಟಿರುವಂಥ ಪ್ರೀತಿ ಜಾಸ್ತಿ ಇದೆ. ಯಾರಿದ್ರು ಎಲ್ಲ ಇಲ್ಲದೇ ಇದ್ರು ವಾಲಂಟಿಯರ್ ಆಗಿ ಬಂದು ಈ ದೇವರ ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸುಮಾರು ಕುಟುಂಬಗಳು ಬೆಂಗಳೂರಿನಲ್ಲಿದೆ ಮನೆ ದೇವರಾಗಿ. ಅವರು ಯಾವತ್ತೂ ಅಷ್ಟೇ ಮನೆ ದೇವರ ವೆಂಕಟರಮಣ ಸ್ವಾಮಿ ಫೋಟೋ ಇಟ್ಕೊಂಡು ಡೈಲಿ ಪೂಜೆ ಮಾಡಿ ಇಲ್ಲಿ ಬರ್ತಾ ಇರ್ತಾರೆ. ಅದನ್ನ ಮನೆ ದೇವರು ಸಿಕ್ಕಾಪಟ್ಟೆ ಜನ ಇದ್ದಾರೆ. ಅವ್ರದ್ದು ಈ ದೇವಸ್ಥಾನ ಅಭಿವೃದ್ಧಿಗೆ ಅವ್ರದ್ದು ಕಾಣಿಕೆ ಇದೆ. ಅದರಿಂದ ಎಲ್ಲಾ ಥರ ಭಕ್ತಾದಿಗಳು ಇಲ್ಲಿ ಬರ್ತಾ ಇದ್ದಾರೆ. ಆಮೇಲೆ ಮುಂದೆ ಇನ್ನ ಅಭಿವೃದ್ಧಿಯಾಗಿ ವಿಚಾರ ಎಲ್ಲ ಆಗ್ತದೆ, ಅವ್ರು ಮಾತಾಡ್ತಾರೆ.
ಈ ದೇವಸ್ಥಾನ ಅಂದ್ರೆ ನಾನಾ ಕಡೆಯಿಂದ ನಮ್ಮ ಕರ್ನಾಟಕ ಜಿಲ್ಲೆಯ ಮೂಲೆಗಳಿಂದ ಬರ್ತಾರೆ. ತುಂಬಾ ಪ್ರಸಿದ್ಧವಾದ ದೇವಸ್ಥಾನ. ಮುಂದಿನ ದಿನಗಳಲ್ಲಿ ಎಲ್ಲಾ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ರಾಜಗೋಪುರಕ್ಕೆ ದಾನ ಮಾಡಬೇಕು. ಮತ್ತೆ ಸರ್ಕಾರ ವತಿಯಿಂದ ಪಕ್ಷಪಾತದಿಂದ ಎಲ್ಲರೂ ಮಾಡಬಹುದು. ಒಳ್ಳೆ ದೇವಸ್ಥಾನ ಇದು. ಈ ತಿರುಪತಿ ತಿರುಪತಿ ಅದೊಂದು ಅಂದ್ರೆ ಇದು ಎರಡನೇದು. ಈ ಅನ್ನದಾನ ಅಂದು ಇವಾಗ ಅನ್ನದಾನವನ್ನು ನಾವು ಮಾಡ್ಬೇಕಾಗಿದೆ. ಇದು ಅನ್ನದಾನ ನಡೀತಾ ಐತೆ ಭಕ್ತಾದಿಗಳು. ಮತ್ತೆ ನಾವೊಂದು ನಮ್ಮ ಸಮಿತಿಯಿಂದ, ವ್ಯವಸ್ಥಾಪನಾ ಸಮಿತಿಯಿಂದ ಅನ್ನದಾನವನ್ನು ಮುಂದಿನ ದಿನದಲ್ಲಿ ನಾವು ಅನ್ನದಾನವನ್ನು ಏರ್ಪಡಿಸಿದೆ, ಎಲ್ಲರೂ ಸಹ ಸಹಕರಿಸಬಹುದು.
ಇದಲ್ಲ ಹಂತ ಹಂತವಾಗಿ ಮಾಡಿದ್ದು ಅದನ್ನ. ಈ ರಾಜಗೋಪುರ ಆ ಥರ ಆಗೋದಿಲ್ಲ.
ಇದುವರೆಗೂ ಒಂದು ಕೋಟಿ ಆಗಿದೆ ಕೆಲಸಗಳು ಮಾಡ್ಸಿರುವಂಥದ್ದು.
ಹೌದೌದು.
ಆ ವಿಮಾನ ಗೋಪುರ, ದಶಾವತಾರಗಳೆಲ್ಲ ಪೂರ್ತಿ ಬೆಟ್ಟದ ಮೇಲೆ ಎಲ್ಲ ಮಾಡಿಸ್ಕೊಟ್ಟಿದ್ದಾರೆ.
ಹ್ಮ್.
ಉತ್ತರ ಬಾಗ್ಲು, ಪೂರ್ವ ಬಾಗ್ಲು, ಗ್ರಾನೈಟ್ ಎಲ್ಲ ಮಾಡ್ಸಿರೋದು ಇವ್ರೆ.
ಹ್ಮ್.
ಹಾಗೆ ಈ ಜನರೇಟರ್ ಎರಡು, ಒಂದಲ್ಲ ಎರಡು. ಆಮೇಲೆ ಉಂಡಿಗಳು ಎರಡು ಮೂರು ಕೋಟಿ ರೂಪಾಯಿ ಕೊಡುಗೆ.
ಅದೇ ಕೊಟ್ಟವ್ರೆ. ಕೊಡುಗೆ ಕೊಟ್ಟಿದ್ದಾರೆ.
ಮಾತ್ರ ಇವರೆಲ್ಲ.